ಸೊ ಇವ್ರ ಬಗ್ಗೆ ಹೇಳೋದಾದ್ರೆ, trivikram ಅವ್ರ ಬಗ್ಗೆ ಹೇಳಿದ್ರೆ ಎಲ್ಲರೂ ಅವರೇ ವಿನ್ ಆಗ್ತಾರೆ ಅನ್ನೋದು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಸೊ ಹಂಗನ್ಸುತ್ತಾ ಅವರೇ ವಿನ್ ಆಗ್ತಾರೆ ಅಂತ?
trivikram ವಿನ್ ಆಗೋ ಚಾನ್ಸಸ್ ಇದೆ. ಇವನ್ ತ್ರಿವಿಕ್ರಮ್ಗೆ ಎದುರುಗಡೆ ಇದ್ ಮಾಡ್ಬೋದು ಶಿಶಿರ್ ಅವ್ರು ಇದ್ದಾರೆ. ಅಂದ್ರೆ trivikram ಈಗ ಬೀಟ್ ಮಾಡ್ಬೋದು, he can win. Trivikram win ಆಗ್ಬೋದು.
ಓಕೆ, ಹಂಗನ್ಸುತ್ತೆ.
ಹಾ, ಎಸ್.
ಒಪ್ತೀರಾ? ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್
ಓಕೆ, ಇವಾಗ ಲಾಸ್ಟ್ ವೀಕ್ ನೋಡಿದ್ರೆ ಇನ್ನೊಂದು trivikram ಮತ್ತೆ ಮೋಕ್ಷಿತಾ ಅವರು ತುಂಬಾ ದೊಡ್ಡ ಟಾರ್ಗೆಟ್ ಆದ್ರು ಅಂತ ಅನ್ಸುತ್ತೆ ಎರಡು ಟಾಪಿಕ್ ಅಲ್ಲಿ. trivikram ಅವರು ಸುದೀಪ್ ಸರ್ ಬಗ್ಗೆ ಮಾತಾಡಿ ತಪ್ಪು ಮಾಡಿದ್ರು, ಮತ್ತೆ ಮೋಕ್ಷಿತಾ ಅವರು ಟಾಸ್ಕ್ ಬಗ್ಗೆ ತಪ್ಪು ಮಾಡಿದ್ರು ಅಂತ ಅನ್ಸುತ್ತಾ? ಅವರಿಬ್ರು ಕ್ಲಾಸ್ ತಗೊಂಡಿದ್ ಕರೆಕ್ಟ್ ಇತ್ತು, ಕರೆಕ್ಟ್ ಇದೆ ಅಂತ ಅನ್ಸುತ್ತೆ.
ಹಾ, ಪಕ್ಕ ಅನ್ಸುತ್ತೆ ಅದನ್ನ. ಕರೆಕ್ಟ್ ಇದೆ. ಹಾ, ಕರೆಕ್ಟ್ ಇದೆ.
ಓಕೆ, ಅನ್ಸುತ್ತೆ.
ಹಾ, ಹೌದು.
ಸೊ ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ರು ಸಹ ಎಲ್ಲರಿಗಿಂತ ಚೆನ್ನಾಗಿ ಟಾಸ್ಕ್ ಮಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಚೆನ್ನಾಗ್ ಮಾಡ್ತಿದ್ದಾರೆ, ಆದ್ರೆ ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿ ಅನ್ಸುತ್ತೆ.
ನಮ್ಗೆ ಇಷ್ಟ ಆಗಿದೆ ರಜತ್ ಅವರು ಎಲ್ಲರಿಗಿಂತ
ನನ್ಗೂ ಇಷ್ಟ ಆದ್ರು, ನನ್ಗೂ ಇಷ್ಟ ಇದೆ ರಜತ್.
ಅವರು ಗೇಮ್, ಹೌದು,
ಕಾಂಪಿಟೇಟ್ ಕೊಡೋ ತರ ಇದಾರಲ್ಲ
ಇದಾರೆ, ಹೌದು.
ಕಾಮಿಡಿನೂ ಚೆನ್ನಾಗ್ ಮಾಡ್ತಾರೆ ಅವರು, ಎಲ್ಲಾದ್ರಲ್ಲೂ ಚೆನ್ನಾಗ್ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ.
ಮತ್ತೆ ನನ್ಗೇನ್ ಗೊತ್ತಾ, ಇನ್ನೊಂದು ತುಂಬಾ ಬೇಜಾರಾಗೋದಂದ್ರೆ ಧನಂಜಯ್ ಅವ್ರಿಗೆ ಹರ್ಟ್ ಆಗಂಗೆ ಮಾಡ್ಬಾರ್ದು.
ಧನ್ರಾಜ್.
ಧನರಾಜ್ ಅವ್ರಿಗೆ, ಯಾಕಂದ್ರೆ ಅವ್ರಿಗೂ ಒಂದ್ ಮದ್ವೆ ಆಗಿರುತ್ತೆ, ಅವ್ರಿಗೂ ಒಂದ್ ಪಾಪು ಮಗು ಇದೆ, ಅವರು ಒಂದ್ ಫ್ಯಾಮಿಲಿ ಮ್ಯಾನ್ ಅಲ್ವಾ, ಅವನ್ಗೆ ಸ್ವಲ್ಪ ಹರ್ಟ್ ಆಗೋ ತರ ಎಲ್ಲ ಮಾತಾಡಿದ್ರೆ ನಮ್ಗೆ ತುಂಬಾ ಬೇಜಾರಾಗತ್ತೆ.
ಅದೇ ಐಶ್ವರ್ಯ ಅವ್ರಿಗೆ ಯಾಕೆ ಮಾತಾಡಲ್ಲ ಅವರು, ಮತ್ತೆ ಮಂಜು ಅವ್ರಿಗೆ ಯಾಕೆ ಮಾತಾಡಲ್ಲ?
ಯಾರು
ಸ್ವಲ್ಪ ವೀಕ್ ಇರೋರ್ಗೆ ಜಾಸ್ತಿ ಇದ್ ಮಾಡ್ತಾರಲ್ಲ, ಅದ್
ಜಾಸ್ತಿ ಮಾತಾಡ್ತಾರೆ.
ಸ್ಮಾರ್ಟ್ ಆಗಿ ಆಡ್ತಿದ್ದಾರೆ ಅಂತ, ನೋಡ್ಕೊಂಡ್ ಬಂದು ಆಡ್ತಿದ್ದಾರೆ ಅಂತ ಅನ್ಸುತ್ತೆ.
ಬೇಜಾರಾಗುತ್ತೆ. ಸ್ಮಾರ್ಟ್ ಆಗಿ ಆಡ್. ಹೌದೌದು ಹೌದು.
ಓಕೆ, ಈ ಸೀಸನ್ ಯಾರಾದ್ರೂ ಫಿಮೇಲ್ ಕಂಟೆಸ್ಟೆಂಟ್ ವಿನ್ ಆಗೋ ಚಾನ್ಸಸ್ ಏನಾದ್ರೂ ಇದೆಯಾ
ಇದು ಇದ್ರು ಇರ್ಬೋದು
ನಿಮ್ಗೆ?
ನಮ್ ಭವ್ಯಗೌಡ ಆಗ್ಬೋದು
ಆಗ್ಬಹುದು ಅನ್ಸುತ್ತಾ? ಶೋರ್?
ಅನ್ಸುತ್ತೆ.
ಯಾಕಂದ್ರೆ ಸುದೀಪ್ ಸರ್ ಒಂದ್ ಹೇಳಿದ್ರು, ಮರದ ನೆರಳಲ್ಲಿ ಇರೋದನ್ನ ಬಿಡಿ ಅಂತ ಹೇಳಿದ್ರು. ಸೊ ಅದನ್ನ ನೋಡಿದ್ರೆ ಯಾರಾದ್ರೂ
ಇಲ್ಲ ಇಲ್ಲ, ಅವಳು ಆತರ ಇಲ್ಲ. ಯಾಕಂದ್ರೆ ಒಬ್ರು ನಂಬಿಟ್ಟು ಅವ್ರ ಹತ್ರ ಸಜೆಷನ್ ಕೇಳ್ತಾರೆ ಬಿಟ್ರೆ ಯಾವ ನೆರಳಲ್ಲಿರೋ ಅವಶ್ಯಕತೆ ಅವ್ರಿಗಿಲ್ಲ. ಭವ್ಯ ಅವ್ರಿಗೆ ಅವ್ರು ವಿನ್ ಆಗಂತ ಎಲ್ಲಾ ಕ್ವಾಲಿಟೀಸು ಅವ್ರ ಹತ್ರ ಇದೆ.
ಅಷ್ಟೇ. ನನಗೆ trivikram ಅನ್ಸುತ್ತೆ ಅಷ್ಟೇ. ಫೀಮೇಲ್ ಅಲ್ಲಿ ಯಾರು,
trivikram, ನಿಮ್ಗೆ ಯಾರು ವಿನ್ ಆಗ್ತಾರೆ?
ಅಲ್ಲ, ಅವ್ರು ಕೇಳಿದ್ದು ಫೀಮೇಲ್ ಅಲ್ಲಿ ಯಾರು ಆಗ್ಬೋದು
ಶಿಶಿರ್.
ಯಾರಾದ್ರೂ?
ಅಂತ.
ಫೀಮೇಲ್ ಅಲ್ಲಿ ಯಾರು ಇಲ್ಲ ಅನ್ಸುತ್ತೆ ನನಗೆ. trivikram ವಿನ್ ಆಗ್ಬೋದು ಅನ್ಸುತ್ತೆ ಅಂದಿದ್ದು.
ಫಿಮೇಲ್ ಇಲ್ಲ ಅನ್ಸುತ್ತೆ. ಫಿಮೇಲ್ ಇಲ್ಲ.
ಫೀಮೇಲ್ ಆಗಲ್ಲ ಅನ್ಸುತ್ತೆ.
ಇಲ್ಲ, ಚಾನ್ಸಸ್ ಇದೆ.
ಮಾಡಿದ್ರೆ ಚಾನ್ಸಸ್ ಗೌತಮಿ ಅವ್ರಿಗಿದೆ, ಬಟ್ ಅವರು
ಜಾಸ್ತಿ ಇದೆ ಅವ್ರಿಗೆ.
ಮತ್ತೆ hanumantu ಮತ್ತೆ ಧನರಾಜ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ ತುಂಬಾನೇ ಚೆನ್ನಾಗಿದೆ. ಓಕೆ, ಎಲ್ಲ ಟಾಸ್ಕ್ಸು ಚೆನ್ನಾಗಿ ಮಾಡ್ತಿದ್ದಾರೆ. ಅಂಡ್ ಹನುಮಂತ ಅವ್ರದ್ದು ಇನ್ನೂ ಚೆನ್ನಾಗಿದೆ.
ಹಾಗೆ ಇವರು trivikram ಮತ್ತೆ ಮೋಕ್ಷಿತಾ ಅವ್ರ ಮಧ್ಯದಲ್ಲಿ ಯಾರು ಆಕ್ಚುಲಿ ಬೆಂಕಿ ಹಚ್ಚಿದ್ದು?
ಅದ್ರ ಬಗ್ಗೆ ಅಷ್ಟೇ ಐಡಿಯಾ.
ಯಾವ ನೋಡಿದ್ರು ಅವರಿಬ್ರು ಸ್ವಲ್ಪ ಎಗರಾಡೋದು, ಕಿರ್ಚಾಡೋದು ಹಿಂಗೆ ಆಗ್ತಿದೆ.
ಹಾ, ಓಕೆ.
ಸೊ ಯಾರು ಆಕ್ಚುಲಿ ಬೆಂಕಿ ಹಚ್ಚಿದ್ದು ಅನ್ಸುತ್ತೆ?
I think trivikram ಇರ್ಬೋದು.
ಅವ್ರಿಬ್ರಿಗೆ?
ಅವರಿಬ್ಬರ ನಡಕ್ಕೆ.
ಹಾ, ಅವ್ರಿಬ್ರಿಗೆ. ಸೊ ಬೇರೆಯವ್ರು ಯಾರು ಬೆಂಕಿ ಹಚ್ಚಿದ್ದು ಅನ್ಸುತ್ತೆ? ಏನಾದ್ರೂ ಒಂದ್ ನೆಗೆಟಿವ್ ಆಗಿ?
ಮಂಜು ಮಂಜು ಮಂಜು.
ಹಾ, ಮಂಜು ಅವ್ರು ಅನ್ಸುತ್ತೆ. ಸೊ ಹನುಮಂತ್ ಅವರು ಏನೋ ಅವರು ತುಂಬಾ ಮುಗ್ಧತೆಯಿಂದ ಆಟ ಆಡ್ತಿದಾರೆ, ಅವ್ರು ಇರೋದೇ ಹಾಗೆ ಹಾಗೇನಾ ಅಥವಾ ನಾಟಕ ಮಾಡ್ತಿದ್ದಾರೆ ಅನ್ಸುತ್ತೆ?
ನಾಟಕ ಅಲ್ಲ, ಆಕ್ಚುಲಿ ಒಂದ್ ಮಾತು ಶಾರ್ಪ್ ಆದ್ರೆ ಚೆನ್ನಾಗಿರೋದು.
ಹಾ.
ನೇರ ನುಡಿ ಎಲ್ಲ ಚೆನ್ನಾಗಿದೆ. ಬಟ್ ಇವಾಗ ರಜತ್ನ ನಾಮಿನೇಟ್ ಮಾಡ್ಬೇಕಾದ್ರೆ ಅಷ್ಟು ಕ್ಲಾರಿಟಿ ಇರ್ಲಿಲ್ಲ ಅವ್ರ ಡಿಸಿಷನ್ ಅಲ್ಲಿ.
ಹೌದು. ಹಂಗೆ ಅನ್ಸುತ್ತೆ.
ಕರೆಕ್ಟಾಗಿ ಆಟ ಆಡ್ತಿದ್ದಾರೆ.
hanumantu ಮುಗ್ಧ ತರ ಆಕ್ಟ್ ಮಾಡ್ತೀನಾ ಅಥವಾ ಆಕ್ಚುಲಿ ನಿಜವಾಗ್ಲೂ ಮುಗ್ಧತೆ ಇದೆಯಾ?
ಅವ್ನು ಮುಗ್ಧ ಅಂತ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಅವ್ನು ನಡ್ಕೊಂಡ್ ಬಂದಿರೋ ಅವ್ನ ಜೀವನದಲ್ಲಿ ಯಾವ ಥರ ಇದ್ದಾನೆ ಅದೇ ಥರ ಅವ್ನು ಇದ್ದಾನೆ. ಅಲ್ಲೂ ಆಟ ಆಡೋದು ಅವ್ನು ಯಾವ ಥರ ಆಟ ಆಡ್ಬೇಕು ಅದೇ ಥರ ಆಟ ಆಡ್ತಿದ್ದಾನೆ. ಬೇರೆ ಇನ್ಫ್ಲೂಯೆನ್ಸ್ ಪ್ರಕಾರ ಬೇರೆಯವರಿಗೆ ಅಟ್ರಾಕ್ಟ್ ಮಾಡಬೇಕು ಅನ್ನೋ ಥರ ಆಟ ಆಡ್ತಿಲ್ಲ. ಅವನು ಏನಂತೀವಿ, ಸೆಲ್ಫ್ ಕಾನ್ಫಿಡೆನ್ಸ್ ಅಲ್ಲಿ ಆಟ ಆಡ್ತಿದ್ದಾನೆ.
ಕರೆಕ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಕರೆಕ್ಟ್.
ಸೊ ಅವರು ಭವ್ಯ ಅವರು ಯಾವಾಗ್ಲೂ ಒಂದ್ ಮರದ ನೆರಳಲ್ಲೇ ಇರೋ ತರ ಅಂತ ಅನ್ಸುತ್ತೆ. ಯಾಕಂದ್ರೆ ಸುದೀಪ್ ಸರ್ ಅದನ್ನ ಹೇಳಿದ್ರು, ಒಂದೇ ಮರದ ನೆರಳಲ್ಲಿ ಇರೋದನ್ನ ಬಿಟ್ಟು ಹೊರಗ್ ಬನ್ನಿ ಅಂತ. ಸೊ ಒಪ್ತೀರಾ?
ಹೌದು, ಆಡ್ತಿದ್ದಾರೆ. ಭವ್ಯ ಗೌಡ ಇನ್ನೊಂದ್ ಸ್ವಲ್ಪ ಓಪನ್ ಅಪ್ ಆಗ್ಬೇಕು.
ಓಪನ್ ಅಪ್ ಆಗಿ.
ಭವ್ಯ ಅವ್ರಿಗೆ ಹೇಳ್ಬೋದು ನಾವು, ಯಾಕಂದ್ರೆ ಸ್ವಲ್ಪ ಸೇಫ್ ಝೋನ್ ಅಲ್ಲಿ ಇದ್ದಾರೆ.
ಏಯ್ ಸುಮ್ನೆ ಇರು, ಹಾಗೇನಿಲ್ಲ. ಏ ಸುಮ್ನೆ ಇರು, my favourite contest Bhavya.
ಇವ್ರಿಗೆ ಅವ್ರ
ನಾ ಭವ್ಯಂಗ್ ಸಪೋರ್ಟ್ ಮಾಡ್ತೀನಿ.
ನಿಮ್ಗೆ ಯಾರು ಫೇವ್ರೇಟ್ ಅಂದ್ರೆ ಹನುಮಂತ್
ಓಕೆ, ನನ್ಗೆ
ಆಕ್ಚುಲಿ
ಅಂದ್ರೆ?
hanumantu
ನ್ಯಾಚುರಲ್ ಆಗಿದ್ದಾಳೆ ಭವ್ಯ. ಅವರಿಂದ ಇವ್ರು ಮಾತಾಡೋದು, ಇವರಿಂದ ಅವ್ರ ವಿಚಾರ ಮಾತಾಡೋದು ಅದೆಲ್ಲ ಏನಿಲ್ಲ. ಮೋಕ್ಷಿತಂಗು ಇದೆ ಮತ್ತೆ ಗೌತಮಿ ಇಬ್ರು ಆ ಕಡೆ ಈ ಕಡೆ ಮಾತಾಡ್ತಾರೆ. ಭವ್ಯ ಆ ತರ ಏನಿಲ್ಲ, ಸ್ಟ್ರೈಟ್ ಫಾರ್ವರ್ಡ್ ಅವಳು. ಭವ್ಯ ನನ್ಗೆ ಇಷ್ಟ ಆಗಿದ್ದಾರೆ.
ಇಲ್ಲೇ ಅಪೋಸಿಟ್ ಟೀಮ್ ಇದೆ.
ಅದೇ ಇಬ್ರು ಫ್ರೆಂಡ್ಸ್ ಆಗಿ ಅಪೋಸಿಟ್ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿದೆ.
ಅದೇ ಅವ್ರವ್ರ ಇಷ್ಟ, ಅವ್ರವ್ರ ಕಂಟೆಂಟ್ಸ್ ಅವ್ರು ಹೇಳಿದಾರೆ ಅಷ್ಟೇ.
ಮಿಸ್ ಪಾಸಿಟಿವ್ ಅವರು ವಿನ್ ಆಗ್ತಾರಾ?
ಯಾ, ನೋ, ಚಾನ್ಸ್ ಇಲ್ಲ.
ಚಾನ್ಸೇ ಇಲ್ಲ. ಈ ಸಲ ಯಾರಾದ್ರೂ ಫೀಮೇಲ್ ಕಂಟೆಸ್ಟೆಂಟ್ ವಿನ್ ಆಗೋ ಚಾನ್ಸಸ್ ಇದೆಯಾ?
I think Bhavya Gowda.
Bhavya ಒಪ್ತೀರಾ?
Bhavya Gowda, yeah, probably.
May be.
ಈ ಚಾನೆಲ್ ಎಂಟರ್ಟೈನ್ಮೆಂಟ್ ಆಗಿದೆ, ಫಾಲೋ ಮಾಡಿ.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡಿ ಪ್ಲೀಸ್, ಚಲೋ ಇದೆ, ಎಂಟರ್ಟೈನ್ಮೆಂಟ್ ಇದೆ.